Jagalur ಪಟ್ಟಣದ ಮಲ್ಪೆ ಮೊಳಕಾಲ್ಮೂರು ರಾಜ್ಯ ಹೆದ್ದಾರಿ ರಸ್ತೆ ವಿಸ್ತರಣೆ ಕಾಮಗಾರಿ ಆಮಗತಿಯಲ್ಲಿ ಸಾಗುತ್ತಿದ್ದು, ಸಾರ್ವಜನಿಕರು ತೊಂದರೆ ಅನುಭವಿಸುತ್ತಿದ್ದಾರೆ. ತ್ವರಿತವಾಗಿ ಕಾಮಗಾರಿ ಪೂರ್ಣಗೊಳಿಸಬೇಕೆಂದು ಮಾಜಿ ಶಾಸಕ HP Rajesh ಆಗ್ರಹಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಷ್ಟು ಅಡಿ ರಸ್ತೆ ಅಗಲೀಕರಣ ಮಾಡಬೇಕೆಂಬ ಗೊಂದಲದಲ್ಲಿ ಹಾಲಿ ಶಾಸಕರಿದ್ದಾರೆ. 50 ಅಡಿ ರಸ್ತೆ ಅಗಲೀಕರಣ ಮಾಡುತ್ತಾರೋ ಅಥವಾ 69 ಅಡಿ ರಸ್ತೆ ಅಗಲೀಕರಣ ಮಾಡುತ್ತಾರೋ ಎಂಬ ಗೊಂದಲ ಜನರಲ್ಲಿದೆ. ಸರ್ಕಾರದಿಂದ 20 ಕೋಟಿ ರೂಪಾಯಿ ಮಾತ್ರ ಬಿಡುಗಡೆಯಾಗಿದ್ದು, ಶೀಘ್ರದಲ್ಲಿಯೇ 40 ಅಡಿ ಸಿಸಿ ರಸ್ತೆ ನಿರ್ಮಿಸಿ ಹೆಚ್ಚುವರಿ ಅನುದಾನ ತಂದು ಚರಂಡಿ ಕಾಮಗಾರಿ ಕೈಗೆತ್ತಿಕೊಳ್ಳುವಂತೆ ಸಲಹೆ ನೀಡಿದರು. ಜಗಳೂರು ಪಟ್ಟಣಕ್ಕೆ ಬೈಪಾಸ್ ಬಂದರೆ ಎಲ್ಲ ಸಮಸ್ಯೆಯು ಬಗೆಹರಿತದೆ ಎಂದರು.
ಟೆಂಡರ್ ಕರೆದು 6 ತಿಂಗಳಾಗಿದೆ. ಇನ್ನು 5 ತಿಂಗಳು, ಒಟ್ಟು 11 ತಿಂಗಳೊಳಗೆ ಟೆಂಡರ್ ಪ್ರಕ್ರಿಯೆ ಮುಗಿಸ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ 6 ತಿಂಗಳಾದರೂ ಪಟ್ಟಣ ಪಂಚಾಯತಿ ಅಗಲೀಕರಣದ ವಿಚಾರದಲ್ಲಿ ಇನ್ನೂ ಮಾರ್ಕ್ ಮಾಡಿದ್ದಾಯಿತು, 60 ಅಡಿ ಆಯಿತು. ಅದು ಏನು PWD ಒಂದು ಗೈಡ್ಲೈನ್ಸ್ ಪ್ರಕಾರ 21 ಮೀಟ್ರ್ ಅಂತ ಇದೆ. 21 ಮೀಟ್ರ್ ಏನು ಸೆಂಟ್ರಲ್ ರೋಡಿಂದ 21 ಮೀಟ್ರ್ ಈ ಕಡೆ, 21 ಮೀಟ್ರ್ ಈ ಕಡೆ. ಆ ಅಗಲೀಕರಣದ ಹಿನ್ನೆಲೆಯಲ್ಲಿ ಅದು ಮಾರ್ಕ್ ಮಾಡಿದ್ದು ಆಯಿತು. ಆಮೇಲೆ ಮತ್ತೆ 60 ಅಡಿ ಬೇಡ, 50 ಅಡಿಗೆ ಅಂತ ಇಲ್ಲಿನ ಶಾಸಕರು ಕೂತ್ಕೊಂಡು DC ಅವರು ಮಾತಾಡಿ 50 ಅಡಿಗೆ ಅಂತ ಫಿಕ್ಸ್ ಮಾಡಿದರು. ಆದರೂ 50 ಅಡಿಗೆ ಆದ್ರೂ ಆಗ ಕಾಮಗಾರಿ ಇನ್ನೂ ಆ ಪ್ರಗತಿ ಇಲ್ಲ. ಮತ್ತು ಇನ್ನೂ ಎಷ್ಟು ದಿನ ಇದನ್ನ ತಗೊಳ್ತಾರೆ? ಇವತ್ತು PWD ಇಲಾಖೆ ಇರ್ಬೋದು, ಪಟ್ಟಣ ಪಂಚಾಯತ್ ಅವರು ಇದ್ದಾರೆ, ಮತ್ತು ಈಗಿನ ಶಾಸಕರು. ಈಗಾಗಲೇ ಶಾಲೆ ಕಾಲೇಜುಗಳು ಪ್ರಾರಂಭ ಆಗಿದೆ. ಆಮೇಲೆ ರೈತರು ಸಹ ಬೀಜ ಗೊಬ್ಬರ ತಗೊಳೋದಕ್ಕೆ ಸಿಟಿಗೆ ಬರುವಂಥ ಒಂದು ಸಂದರ್ಭದಲ್ಲಿ ಇನ್ನೂ ಸಾಕಷ್ಟು ವ್ಯತ್ಯಾಸಗಳಾಗಿದ್ದಾವೆ. ಸಾಕಷ್ಟು ಸಂದರ್ಭದಲ್ಲಿ ಆಕ್ಸಿಡೆಂಟ್ಗಳಾಗಿರ್ತಕ್ಕಂಥದ್ದು ಕಾರಿನ ಮಧ್ಯೆ, ಬೈಕಿನ ಮಧ್ಯೆ ಆಗಿದ್ದಾವೆ. ಇದು ಆದಷ್ಟು ಬೇಗ ಮುಗಿಸ್ಬೇಕಾಗಿದೆ. ಇದು ಮುಗಿಸೋದಕ್ಕೆ ಇನ್ನು ಯಾವುದೇ ಒಂದು ಕ್ರಮವನ್ನು ಕೈಗೊಂಡಿಲ್ಲ. ಈಗ ಒಬ್ಬರು ಈಗ ಇಲಾಖೆಯಲ್ಲಿ ಸಹಾಯಕ ಅಭಿಯಂತರರು ಸಿಕ್ಕಿದ್ರು, ಪುರುಷೋತ್ತಮ ರೆಡ್ಡಿ ಅವರು ಸಹ ಆ ಕಡೆ ಚಳ್ಳಕೆರೆ ಏನು ಹೋಗ್ತಾ ರೋಡಲ್ಲಿ ಮಾಡ್ತಿದ್ದಾರೆ. ಕೇಳಿದಾಗ, ಇಲ್ಲಣ್ಣ, ನಾವು 7 ಅಡಿ 7 ಮೀಟ್ರ್ ತಗೊಂಡಿದ್ದೀವಿ. 7 ಮೀಟ್ರ್ ಅಂದ್ರೆ ಎಷ್ಟಾಯಿತು? 21 ಅಡಿ ಆಯಿತು. ಎಷ್ಟು ಮಾಡಬೇಕಾಗಿರೋದು? ಆ್ಯಕ್ಚುಲಿ ಅವ್ರಿಗೆ ಏನು 40 ಅಡಿಗೆ ಡ್ರೈನ್ ಮಾಡಿ ರಸ್ತೆ ಅಗಲೀಕರಣ ಮಾಡಬೇಕು, ಮತ್ತು ಸೆಂಟ್ರಿಗೆ ಆ ಮೀಡಿಯನ್ ಇದನ್ನ ಮಾಡಿ ಕೊಡ್ತಕ್ಕಂಥ ಕಾಮಗಾರಿ 20 ಕೋಟಿ ಆಗಿದೆ. ಅದು ಕೊನೆ ಪಕ್ಷ ಅಷ್ಟಕ್ಕಾದರೂ ಮಾಡಬೇಕಲ್ಲ. ನಾವೇನು ಭಾಳ ನಾವು ಏನು ನಮ್ಮದು ಏನಿಲ್ಲ ಇದರಲ್ಲಿ. ಅಗಲೀಕರಣ ಮಾಡಲಿಕ್ಕೆ ನಮಗೇನು ತೊಂದರೆ ಇಲ್ಲ. ಆದರೂ ನಮ್ದು ಏನಿದೆ ಇಲ್ಲಿ ಅಂದರೆ, ಇವಾಗ ಇಲ್ಲಿರ್ತಕ್ಕಂಥ ಸ್ಥಳೀಯ ಸಂಸ್ಥೆಯವರು, ಪಟ್ಟಣ ಪಂಚಾಯತಿಯವರು ಮತ್ತು ಸ್ಥಳೀಯ ಜನಪ್ರತಿನಿಧಿಗಳು ಅಂದರೆ ಈಗ ಶಾಸಕರೇ ಬರ್ತಾರೆ. ಅವರು ಕೂತ್ಕೊಂಡು ಇಲ್ಲಿ ನಮ್ಮ ವರ್ತಕರಿಗೆ ಒಂದು ಮನವರಿಕೆ ಮಾಡಿಕೊಡ್ತಕ್ಕಂಥದ್ದು, ಅವ್ರನ್ನ ಕೂರಿಸ್ಕೊಂಡು ಅದು ಸುಲಭವಾಗಿ ಇತ್ತು ಇಲ್ಲಿ. ಈಗ ಕೆಲವರು ಕೋರ್ಟಿಗೆ ಹೋಗಿದ್ದಾರೆ. ಕೋರ್ಟಿಗೆ ಹೋದರೂ ಪರವಾಗಿಲ್ಲ, ನಾವು ಬಾಬಾ ಅವ್ರು ಕೂರಿಸ್ಕೊಂಡು ಅವ್ರನ್ನ ಒಂದು ಅವ್ರ ವಿಶ್ವಾಸಕ್ಕೆ ತಗೊಂಡು ಮಾಡ್ತಕ್ಕಂಥದ್ದು ಮಾಡ್ಬೇಕಾಗಿತ್ತು. ಅದೆಲ್ಲ ಒಂದು ಕಡೆಗೆ ಅದು ಆಗಿಲ್ಲ.